ಇವತ್ತು ನಮ್ಮ ಸ್ಕೂಲಲ್ಲಿ ಬಾಳೆಹಣ್ಣು ಕೊಟ್ಟಿದ್ದೇವ್ರಿ. ಮತ್ತು ಇವತ್ತಿನ ಸ್ಕೂಲ್ದ ದಿನಚರಿ ಯಾವ ರೀತಿ ಅಂತೇಳಿ ತೋರಿಸ್ಕೊಡ್ತೀನಿ ಬರ್ರಿ. ಬೆಳಗ್ಗೆ ಎದ್ದು ಪೂಜೆಗೆ ಹೂವು ತೊಗೊಂಡು ನಾನು ಪೂಜೆಯನ್ನು ಮಾಡಿ ಮುಗಿಸ್ಕೊಂಡು ಅಂತ ಸ್ಕೂಲಿಗೆ ರೆಡಿಯಾಗಿ ಬಂದನೆ ರೀ. ಅಷ್ಟರೊಳಗೆ ಏನೈತಿ ಪೂಜೆ ಮಾಡೋರಿದ್ರಿ, ಸರಸ್ವತಿ ಪೂಜೆ. ನಮ್ಗೆ ಹೂವು ಕಟ್ಕೊಡ್ರಿ ಟೀಚರ್ ಅಂಥೇಳಿ ಅಂದ್ರೆ, ಅದಕ್ಕೆ ನಾನೇನಂದ್ರೆ ಅವ್ರಿಗೆ ಈ ಥರ ಹೂವು ಕಟ್ಕೊಟ್ಟಿನಿ ರೀ. ಅಷ್ಟರೊಳಗೆ ಪ್ರಾರ್ಥನೆ ಟೈಮ್ ಪ್ರಾರ್ಥನೆ ಮಾಡತ್ತಿದ್ದೇವೆ ರೀ. ಪ್ರಾರ್ಥನೆ ನೋಡ್ರಿ, ಶುಭ ಸವಾರಿ ಪ್ರಾರ್ಥನೆ ಮಾಡಿಸ್ಕೊಂಬಂದು ಎಲ್ಲ ಮಾಡಿದ ಬಳಿಕ ರೀ ಪನಿಷ್ಮೆಂಟ್ ಅಂದ್ರೆ ಸಾಲಿ ಬಿಟ್ಟವ್ರಿಗೆ ಪನಿಷ್ಮೆಂಟ್ ಕೊಟ್ಟು ಏನೈತಿ ಮಕ್ಕಳೆಲ್ಲರಿಗೆ ನೋಡಿರಿ ಎಲ್ಲ ಡಬ್ಬಿ ಕಡೆ ನೋಡತ್ತಿದ್ರಿ, ಬಾಕ್ಸ್ ಕಡೆ. ಈ ಬಾಕ್ಸ್ದಾಗ ಏನದಾವ ಅಂತಂದ್ರೆ ರೀ ಬಾಳೆಹಣ್ಣು ಅದಾವ ರೀ. ಎಲ್ಲ ಮಕ್ಕಳಿಗೆ ಬಾಳೆಹಣ್ಣು ಕೊಡೋಕೆ ಸರು ಬಾಳೆಹಣ್ಣು ತಂದಿದ್ರಿ. ಎಲ್ಲ ಮಕ್ಳಿಗೆ ಏನೈತಿ ಅವರು ಖುಷಿಯಾಗಿದ್ರಿ. ಅದಕ್ಕೆ ಎಲ್ಲ ಮಕ್ಳು ಏನೈತಿ ಎರಡು ಎರಡು ಬಾಳೆಹಣ್ಣು ಕೊಟ್ಟೇವ್ರಿ ಎಲ್ಲ ಮಕ್ಕಳಿಗೆ. ನಿಮಗೂ ಕೂಡ ನೆನಪಿರ್ಬೇಕ್ರಿ, ನೀವು ಸ್ಕೂಲ್ ಒಳಗೆ ಬಾಳೆಹಣ್ಣು ಈ ರೀತಿ ಕೊಟ್ಟಾಗ ತಿಂದಿರಿ ಅಂಥೇಳಿ. ಮತ್ತು ಎಗ್ ಕೊಡ್ತೇವ್ರಿ. ಎಗ್ಗು ಏನೈತಿ ನಮ್ಮ ಶಾಲ್ಯಾಗ ತಿನ್ನಂಗಿಲ್ಲ ಅಂಥೇಳಿ ಆವಾಗ ನಾವು ಈಗ ಕೊಡೋದಿಲ್ಲ ರೀ. ನೀವು ಯಾರ್ಯಾರು ತಿಂದಿರಿ ನನಗೆ ಎಸ್ ಅಂತ ಕಮೆಂಟ್ ಮಾಡಿರಿ. ಅಷ್ಟರೊಳಗೆ ಮಕ್ಕಳೆಲ್ಲ ಸ್ಕೂಲ್ ಒಳಗೆ ಬಂದು ಏನೈತಿ ಪೂಜೆ ತಯಾರು ಮಾಡಿದ್ರಿ. ಅವರು ಪೂಜೆ ಮಾಡತ್ತೀರಿ ನೋಡ್ರಿ, ಯಾವ ರೀತಿ ಪೂಜೆ ಮಾಡುತ್ತಿದ್ದಾರೆ ಅಂಥೇಳಿ ನೋಡ್ರಿ. ಎಲ್ಲರೂ ತೆಂಗ, ಚುನ್ಮುರಿ, ಸೇವಾ ಮತ್ತು ಪುಟಾಣಿ ವಟಾಣಿ ಅಂಥೇಳಿ ಈ ಥರ ನೈವೇದ್ಯವನ್ನು ಸರಸ್ವತಿ ಪೂಜೆಗೆ ಅಂಥೇಳಿ ತಂದಿದ್ರಿ. ಎಲ್ಲ ಪೂಜೆ ಮುಗಿಸಿದ ಬಳಿಕ ತೆಂಗನ್ನು ಒಡೆದೇನೈತಿ ಮಕ್ಕಳೆಲ್ಲರೂ ಕೂತ್ರಿ. ಇಲ್ಲಿ ನಾನು ನಮ್ಮ ವರ್ಗಕ್ಕೆ ಬಂದೇನೈತಿ ಅವ್ರಿಗೆ ಒಂದು ಸ್ವಲ್ಪ ಕಕ ಓದ್ಸಾತಿದ್ದೆ ರೀ. ದಿನ ABCD ಓದ್ಸೋದು ಮಾಡತ್ತಿದ್ದೆ.
ಚೆನ್ನಾಗಿ ಕುಂದ್ರಿ.
ಯಾಕಂದ್ರೆ ದಿನಾಲು ಒಂದು ಸರಿ ಏನೈತಿ ರಿಪೀಟ್ ಮಾಡ್ತೀನಿ ರೀ, ಅವ್ರಿಗೆ ಪರ್ಫೆಕ್ಟ್ ಆಗಲಿ ಅಂಥೇಳಿ ಎಲ್ಲರಿಗೂ ಓದ್ಸಾತಿದ್ದೆ ರೀ. ನೋಡಿರಿ ಯಾವ ರೀತಿ ಓದ್ತಿದ್ದಾರೆ ಅಂಥೇಳಿ ಎಲ್ಲ ಮಕ್ಕಳು ನೀಟಾಗಿ ಕೂತು ಓದತ್ತಾರೆ. ಅಷ್ಟರೊಳಗೆ ಮೂರನೇ ವರ್ಗದವ್ರು ಅವ್ರು ಪೂಜೆ ಮಾಡಿದ್ರಿ. ನೈವೇದ್ಯ ಏನೈತಿ ವರ್ಗ ವೈಸ್ ಎಲ್ಲರಿಗೂ ಕೊಡಕ್ಕೆ ಮಕ್ಕಳಿಗೆ ಕೊಡ್ಲಕ್ಕ ಅಂಥೇಳಿ ಬಂದ್ರಿ. ಎಲ್ಲ ಮಕ್ಳು ಏನೈತಿ ಪ್ರಸಾದಗಳನ್ನು ಹಂಚಾತಿದ್ರು. ನೋಡ್ರಿ ಯಾವ ರೀತಿ ಹಂಚತ್ತಿರು ಮಕ್ಕಳಿಗೆಲ್ಲರಿಗೆ. ಮತ್ತು ಮಕ್ಕಳು ಯಾವ ರೀತಿ ತೊಗೊಂಡಾರ ನೋಡ್ರಿ. ವಟಾಣಿ ತಂದಾರಿ, ಚುನ್ಮುರಿ ತಂದಾರಿ, ಸೇವಾ ತಂದಾರಿ, ಮತ್ತು ತೆಂಗು ತಂದಾರಿ, ಎಲ್ಲ ಐತಿ ಚಾಕ್ಲೇಟ್ ತಂದಾರಿ. ಈ ಥರ ಎಲ್ಲ ನೈವೇದ್ಯಗಳನ್ನ ಮಕ್ಕಳಿಗೆಲ್ಲ ಹಂಚಿ ಅವ್ರು ಏನೈತಿ ಹೋದ್ರು. ಅಷ್ಟರೊಳಗೆ ಏಳನೇ ವರ್ಗದವರು ನಾವು ಮಾಡೇವ್ರಿ ಪೂಜೆ ಅಂತೇಳಿ ನಾವು ಏನೈತಿ ಪೂಜೆಗೆ ಎಲ್ಲರಿಗೆ ಮಕ್ಕಳಿಗೆ ಪ್ರಸಾದ ಕೊಡ್ತೇವ್ರಿ ಅಂತೇಳಿ ಕೊಟ್ಟು ಇವರು ಕುಂಕುಮ ಹಚ್ಚಿ ಎಲ್ಲರಿಗೆ ಏನೈತಿ ಪ್ರಸಾದ ಕೊಟ್ಟರು ನೋಡ್ರಿ. ಇವರು ಸಕ್ರೆ ತಂದಾರ್ರಿ ಮತ್ತು ಚುನ್ಮುರಿ ತಂದಾರ್ರಿ. ಈ ರೀತಿ ಏನೈತಿ ಮಕ್ಕಳಿಗೆ ಎಲ್ಲ ಪ್ರಸಾದವನ್ನು ಕೊಟ್ಟು ಅವರು ಏನೈತಿ ಒಬ್ಬೊಬ್ಬರಾಗಿ ಮತ್ತು ಹೋದ್ರಿ. ಅಷ್ಟರೊಳಗೆ ಎಲ್ಲ ಮಕ್ಕಳು ಪ್ರಸಾದವನ್ನು ತಿಂದು ಏನೈತಿ ಮತ್ತು ಇನ್ನೂ ಸ್ವಲ್ಪ ಜನ ಓದೋರು ಇದ್ದರು, ಅವರೆಲ್ಲ ಓದಾತ್ತಾರ ನೋಡ್ರಿ ಯಾವ ರೀತಿ ಓದತ್ತಾರ ಅಂಥೇಳಿ ನೋಡ್ರಿ. ಅದಾದ ಬಳಿಕ ನಾನು ಏನೈತಿ ಅವ್ರಿಗೆ ಅಂಕೆ ಸಂಖ್ಯೆಗಳು ಏನೋ ನಡುವಿನ ನಡುವಿನ ಬರಂಗಿಲ್ಲ ರೀ. ಅದಕ್ಕೆ ನಾ ಹೇಳ್ದಂಗೆ ಬರೀತಾರ ಇಲ್ಲ ಅಂಥೇಳಿ ಎಲ್ಲರಿಗೆ ಏನೈತಿ ಒಮ್ಮೆ ಟ್ರೈ ತೊಗೊಂಡೆ ರೀ. ಎಲ್ಲ ಮಕ್ಕಳು ಒಬ್ಬೊಬ್ರು ಬರೆದ್ರಿ, ಒಬ್ಬೊಬ್ರು ಇನ್ನೂ ಕನ್ಫ್ಯೂಸ್ ಆಗತ್ತಿದ್ರು. 12 ಬರೀ ಜಾಗನ್ಯಾಗ 22 ಬರಿತಿದ್ರಿ, 21 ಬರಿತಿದ್ರಿ. ಈ ಥರ ಕನ್ಫ್ಯೂಸ್ ಮಾಡತ್ತಿದ್ರು ರೀ. ಅದಕ್ಕೆ ನಾನು ಏನೈತಿ ಅವ್ರಿಗೆ ನೀಟಾಗಿ ಹೇಳಿ ಈ ರೀತಿ ಅಂಥೇಳಿ ಅವ್ರಿಗೆ ತಿಳಿಸ್ಕೊಟ್ನೆ ರೀ. ಅದೇ ರೀತಿ ಮತ್ತು ಒಬ್ಬೊಬ್ರಿಗೆ ಏನೈತ್ರಿ ಕನ್ನಡದಾಗ ಬರೋದು, ಅದು ಇಂಗ್ಲೀಷ್ ಒಳಗೆ ಬರೆದು ಕನ್ನಡದಾಗ ಯಾವ ರೀತಿ ಬರೀತಾರೆ ಅದನ್ನು ಅಂಥೇಳಿ ತಿಳಿಸ್ಕೊಟ್ನೆ ರೀ.
ಎಲ್ಲ ಮಕ್ಕಳು ಏನೈತಿ ನೀಟಾಗಿ ಬರೆಯತ್ತಿದ್ರಿ. ನೋಡ್ರಿ ಯಾವ ರೀತಿ ಬರೀತಿದ್ದಾರೆ ಅಂತೇಳಿ. ನೋಡ್ರಿ, ಈ ರೀತಿ ಬರೆಯತ್ತಾರ ಮಕ್ಕಳೆಲ್ಲರೂ ಒಬ್ಬೊಬ್ಬರಾಗಿ. ಪ್ರತಿಯೊಬ್ಬರಿಗೆ ಏನೈತಿ ಬರ್ಯಾಕ ಹಚ್ಚಿದ್ನೇ ರೀ. ಪ್ರತಿಯೊಬ್ಬರು ಕೂಡ ಏನೈತಿ ಬರೆಯತ್ತಾರ. ನೋಡ್ರಿ ಯಾವ ರೀತಿ ಬರೆಯತ್ತಾರ ಅಂಥೇಳಿ. ಎಲ್ಲರೂ ಕೂಡ ಏನೈತಿ ಬರೆಯತ್ತಾರ ರೀ. ಈಕೆ ನಮ್ಮ ಚಿನ್ಮಿರಿ ರೀ, ಚಿನ್ಮಿರಿ ಭಾಳ ಕೈ ಅದಾಳ್ರಿ. ಈಕೆ ಎಲ್ಲ ಏನೈತಿ ಹೇಳಿದ್ದ ಆಕೆ ಬಿಡಂಗಿಲ್ಲ ರೀ. ಎಲ್ಲ ಏನೈತಿ ಮಾಡಿ ತೋರಿಸ್ತಾಳ್ರಿ, ಬರಿತಾಳ್ರಿ ಮತ್ತು ಓದ್ತಾಳ್ರಿ. ಈಕೆ ಏನೈತಿ ಇಷ್ಟೇ ಅದಾಳ ಖರೆ, ಈಕಿಂದ ಏಜ ಸಣ್ಣ ಐತಿ, ಆದರೂ ಕೂಡ ಏನೈತಿ ಆಕೆ ಭಾಳ ಹುಷಾರದಾಳ್ರಿ. ಅಷ್ಟ್ರೊಳಗೆ ಒಂದನೇ ವರ್ಗದವ್ರಿಗೆ ಅವ್ರಿಗೆ ಅ ಏನೈತಿ ಮೊದ್ಲು ಅ ಅಂಥೇಳಿ ಅಷ್ಟೇ ಬರ್ಯಾಕೆ ಬರ್ತೈತೆ ರೀ. ಈಗ ನೋಡ್ರಿ ಅಮ್ಮ ಆತನೇ ಎಲ್ಲ ಬರ್ದ ಮುಗಿಸ್ತಾರೆ ರೀ. ಅವ್ರಿಗೂ ಏನೈತಿ ಪ್ರಾಕ್ಟೀಸ್ ಆಗಲಿ ಅಂಥೇಳಿ ಎಲ್ಲ ಮಕ್ಕಳಿಗೆ ಒಂದನೇ ವರ್ಗದವ್ರಿಗೆ ಕೂಡ ಏನೈತಿ ಅ ಅನ್ನ ಅಮ್ಮ ಆತನ ಬರ್ದ ಬರ್ಯಾಕೆ ಹಚ್ಚಿದ್ನೇ ರೀ. ನೋಡ್ರಿ ಯಾವ ರೀತಿ ಬರ್ಯಾತ್ತಾರ ಅಂಥೇಳಿ. ನೋಡ್ರಿ, ಈ ರೀತಿ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಬರೆದ್ರಿ, ಬರ್ದ ಮುಗಿಸಿದ್ರಿ. ಅಷ್ಟ್ರೊಳಗೆ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತೀನಿ ಅಂತೇಳಿ ಅನ್ನತ್ತಿದ್ರೆ, ಆಗ ಅವ್ರಿಗೆಲ್ಲ ಡ್ಯಾನ್ಸ್
ಮಳೆ ಬಂತು, ಅಂಗಳೆಲ್ಲ ನೀರಾಯ್ತು, ಗೆಳೆಯರನ್ನೆಲ್ಲ ಕರೆಯೋಣ, ಅಂಗಳದಲ್ಲಿ ಸೇರೋಣ. Body pop pop, body body pop pop, touch your head, touch your feet, body body pop pop, touch your nose.
ಅದಾದ ಬಳಿಕ ರೀ ಮಕ್ಕಳೆಲ್ಲ ಹೋಮ್ವರ್ಕ್ ಮಾಡ್ಕೊಂಬಂದಿರಿ. ನೋಡ್ರಿ, ಈ ರೀತಿ ಹೋಮ್ವರ್ಕ್ ಮಾಡ್ಕೊಂಬಂದಿರಿ. ಅವರೆಲ್ಲರದು ಹೋಮ್ವರ್ಕ ನೋಡಿ ನಾನು ಏನೈತಿ ಮತ್ತು ಅವ್ರಿಗೆ ಇದೇನೈತಿ ಅಂತ ಏನೈತಿ ಹೋಮ್ವರ್ಕ್ ಹಾಕಿಕೊಟ್ನೆ ರೀ.